ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾವು ಬ್ಲೌಸ್ಗೆ ಲೆಂತ್ ತಗೊಳ್ತೀವಲ್ಲ, ಸೊ ಅದು ಎಷ್ಟು ಇಂಪಾರ್ಟೆಂಟ್, ಲೆಂತ್ ಸರಿಯಾಗಿ ತಗೊಂಡಿಲ್ಲ ಅಂದ್ರೆ ನಮಗೆ ಬ್ಲೌಸಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಸೊ ಅದರ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ಇದೊಂದು ಒಳ್ಳೆ ಇನ್ಫಾರ್ಮೇಶನ್, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ July ಮಂತಲ್ಲಿ ಶುರು ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಕಂಪ್ಲೀಟ್ ಕೋರ್ಸ್ ಬಂದು ಬೇಸಿಕ್ ಆನ್ಲೈನ್ ಕ್ಲಾಸ್ ಏನಿದೆ, ಕಂಪ್ಲೀಟ್ ಕೋರ್ಸ್ ಬಂದು ಈ ಕೋರ್ಸ್ 3 ತಿಂಗಳವರೆಗೂ ಇರುತ್ತೆ. ಸೊ ಈ ಕಂಪ್ಲೀಟ್ ಕೋರ್ಸ್ ಚಾರ್ಜ್ ಬಂದು 2000. ಕೆಲವರು ತಿಂಗಳಿಗೆ 2000 ಅನ್ಕೊಂಡಿದ್ರ, ಸೊ ಖಂಡಿತ ಇಲ್ಲ. ಕಂಪ್ಲೀಟ್ ಕೋರ್ಸ್ 3 ತಿಂಗಳು ಇರುತ್ತೆ. ಸೊ ಇದರ ಚಾರ್ಜ್ ಬಂದು 2000 ರೂಪಾಯಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ, ಸೊ ಆಲ್ರೆಡಿ ನಾನು 2 ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಅದರಲ್ಲಿ ಡೀಟೇಲ್ ಇದೆ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಅದನ್ನ ನೋಡಿ ನೀವು ಕನ್ಫರ್ಮ್ ಮಾಡ್ಕೊಂಡು, ಸೊ ಆಮೇಲೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ಸೊ ಅಲ್ಲೂ ಕೂಡ ಲಿಂಕ್ ಸಿಗುತ್ತೆ. ಸೊ ಅಲ್ಲೂ ಕೂಡ ನೀವು ಆ ವಿಡಿಯೋನ ಮತ್ತೊಂದ್ಸರಿ ನೋಡಿ ಕನ್ಫರ್ಮ್ ಮಾಡ್ಕೊಂಡು ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ಇದರಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ. ಸೊ ಏನು ಗೊತ್ತಿಲ್ದಿರೋರು ಕೂಡ, ಅಲ್ಪ ಸ್ವಲ್ಪ ಟೈಲರಿಂಗ್ ಬಗ್ಗೆ ಏನು ಟಚ್ ಇಲ್ದಿರೋರು ಕೂಡ ನೀವು ಈ ಕ್ಲಾಸ್ಗೆ ಸೇರ್ಕೊಳ್ಬೋದು. ಮಿಷಿನ್ ರನ್ನಿಂಗ್ ಇಂದ ಹಿಡಿದು ನಿಮ್ಗೆ ಪ್ರಾಕ್ಟೀಸ್ ಮಾಡೋದ್ರಿಂದ ಹಿಡಿದು ಸಿಮ್ಮಿ, small size blouse, frill frock, umbrella frock, lehenga, churidar top, churidar pant, blouse ಅಂತೂ ಫುಲ್ ಕ್ಲಾಸಸ್ ಸಿಗುತ್ತೆ ನಿಮಗೆ. ಸೊ ಇಷ್ಟು ನಿಮಗೆ ಬೇಸಿಕ್ ಪ್ಯಾಕೇಜ್ ಏನಿದೆ ಸೊ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಇಂಟ್ರೆಸ್ಟ್ ಇರೋರು, ಇಷ್ಟೆಲ್ಲ ಕಲಿಯೋಕೆ ಇಂಟ್ರೆಸ್ಟ್ ಇರೋರು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ ಕೋರ್ಸ್ ಬಂದು 2000. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಬ್ಲೌಸ್ ನಲ್ಲಿ ಲೆಂತ್ನ ಕರೆಕ್ಟಾಗಿ ತಗೊಳ್ಬೇಕು. ಸೊ ಕೆಲವರು ಏನ್ ಮಾಡ್ತೀರಾ, ಬ್ಯಾಕಲ್ಲಿ ತಗೊಳ್ತೀರಾ, ಓಕೆನಾ? ಬ್ಯಾಕಲ್ಲಿ ಈ ರೀತಿ ಇಟ್ಕೊಂಡು ಎಲ್ಲಿಗೆ ಬೇಕೋ ಅಲ್ಲಿವರೆಗೂ ತಗೊಳ್ತೀರಾ. ಸೊ ಇಲ್ಲಿ ಏನಾಗಿರುತ್ತೆ, ಬ್ಯಾಕ್ ಅಲ್ಲಿ ಫ್ಲಾಟ್ ಇರುತ್ತೆ. ಸೊ ಇಲ್ಲಿ ಯಾವುದು ನಿಮ್ಗೆ ಕಫ್ ಅನ್ನೋದು ಇರಲ್ಲ. ಸೊ ಫ್ರಂಟ್ ಪಾರ್ಟ್ ಅಲ್ಲಿ ಕಫ್ ಅನ್ನೋದು ಇರುತ್ತೆ. ಸೊ ಆವಾಗ ಲೆಂತ್ ಇನ್ಕ್ರೀಸ್ ಮಾಡ್ಬೇಕಾಗತ್ತೆ. ಸೊ ಹಂಗಾಗಿ ನಾನು ಎಲ್ರಿಗೂ ಸಜೆಸ್ಟ್ ಮಾಡೋದು, ಬ್ಲೌಸ್ಗೆ ಯಾವಾಗ್ಲೂ ಮೆಷರ್ಮೆಂಟ್ ಫ್ರಂಟ್ ಪಾರ್ಟ್ ಅಲ್ಲಿ ತಗೊಳ್ಳಿ. ಫ್ರಂಟ್ ಪಾರ್ಟ್ ಅಲ್ಲಿ ನೀವು ಮೆಷರ್ ತಗೊಳ್ಳುವಾಗ ನೋಡಿ, ಕರೆಕ್ಟ್ ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಸೊ ಅದ್ರ ಮೇಲೆ ಇಟ್ಟು ಸೊ ನಮ್ಮ ಕಫ್ ಮೇಲೆ ಟೇಪ್ ಬರಬೇಕು. ಟೇಪ್ ಬಂದು ಇಲ್ಲಿ ನಮ್ಮ ಕಫ್ ಏನಿದೆ ಇದು ಕವರ್ ಆಗಿ, ಸೊ ಅದಾದ್ಮೇಲೆ ನಿಮ್ಗೆ 1 ಇಂಚ್ ಎಕ್ಸ್ಟ್ರಾ ಬೇಕಾ, 2 ಇಂಚ್ ಎಕ್ಸ್ಟ್ರಾ ಬೇಕಾ, ಸೊ ಅದು ನೀವು ಡಿಸಿಷನ್ ತಗೊಂಡು ಮೆಷರ್ನ ತಗೊಳ್ಬೇಕು. ಬಟ್ ಇಲ್ಲಿ ಕಫ್ ನೀಟಾಗಿ ಕವರ್ ಆಗಿರ್ಬೇಕು. ಸೊ ಆ ರೀತಿ ತಗೊಂಡು ನೀವು ಏನಿದೆ ಲೆಂತ್, ಸೊ ಅದನ್ನ ಫ್ರಂಟ್ ಪಾರ್ಟ್ ಇಂದ ನಾನು ಇವಾಗ ಏನ್ ಹೇಳಿದೆ ಆ ರೀತಿ ತಗೊಂಡು ಮಾರ್ಕ್ ಮಾಡೋದ್ರಿಂದ ಫ್ರಂಟ್ ಅಲ್ಲಿ ಬ್ಲೌಸ್ ನಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಲೆಂತ್ ಕಡಿಮೆ ಬರಲ್ಲ. ಏನಕ್ಕಂದ್ರೆ ಇದೇ ತರ ನೀವು ಬ್ಯಾಕ್ ಪಾರ್ಟ್ ಅಲ್ಲಿ ತಗೊಂಡು ಅದನ್ನ ಫ್ರಂಟ್ ಪಾರ್ಟ್ಗೂ ನೀವು ಅಪ್ಲೈ ಮಾಡಿದಾಗ ಏನಾಗುತ್ತೆ, ಅದು ಕಫ್ ಇರೋದ್ರಿಂದ ಮೇಲೆ ಕೆತ್ಕೊಳ್ಳುತ್ತೆ, ಅಂದ್ರೆ ಬ್ಲೌಸ್ ತುಂಡ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ನಿಮ್ಗೆ ರೆಫರ್ ಮಾಡೋದು ಫ್ರಂಟ್ ಪಾರ್ಟ್ ಇಂದ ಲೆಂತ್ ತಗೊಳ್ಳಿ. ಈಗ ಏನ್ ಹೇಳ್ಕೊಟ್ಟೆ ಸೊ ಆ ರೀತಿ ತಗೊಳ್ಳಿ. ಸೊ ಇದು ನಂಬರ್ 1. ಇನ್ನೊಂದು, ಫ್ರಂಟ್ ಪಾರ್ಟ್ ಅಲ್ಲಿ ನೀವು ಸರಿಯಾಗಿ ಲೆಂತ್ ತಗೊಳ್ಳಿಲ್ಲ ಅಂದ್ರೆ ಅಥವಾ ಬ್ಯಾಕ್ ಪಾರ್ಟ್ ಅಲ್ಲಿ ತಗೊಂಡು ನೀವು ಮಾರ್ಕ್ ಮಾಡೋದ್ರಿಂದ ಏನಾಗುತ್ತೆ, ಕೆಲವರು ನನಗೆ ಕಮೆಂಟ್ ಹಾಕ್ತೀರಾ ಈ ರೀತಿ ಕೈ ಎತ್ತಿದಾಗ ನಮ್ಗೆ ಇಲ್ಲಿ ಮೇಲಕ್ಕೆ ಎತ್ಕೊಂಡಂಗಾಗತ್ತೆ, ನಮ್ ಚೆಸ್ಟ್ ಭಾಗ ಏನಿದೆ ಅದೆಲ್ಲ ಕಾಣುತ್ತೆ. ಸೊ ಈ ರೀತಿ ಕಮೆಂಟ್ ಹಾಕ್ತೀರಾ. ಸೊ ಇದಕ್ಕೂ ಕಾರಣ ಬ್ಲೌಸ್ ನ ಲೆಂತ್ ಸರಿಯಾಗಿ ತಗೊಳ್ದಿರ ಇರೋದು. ಬ್ಲೌಸ್ ನ ಲೆಂತ್ ನೀವು ಇದಕ್ಕೂ ಸರಿಯಾಗಿ ತಗೊಳ್ಬೇಕು. ಸೊ ಆವಾಗ ನಿಮ್ಗೆ 100% ನಿಮ್ಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ಈ ರೀತಿ ಎತ್ತಿದಾಗ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಬರಲ್ಲ. ಸೊ ಫಸ್ಟ್ ನಾನು ನಿಮ್ಗೆ ಒಂದು ಸ್ಕೆಚ್ ಹಾಕಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನಾನು ನಿಮ್ಗೆ ಫ್ರಂಟ್ ಪಾರ್ಟ್ ತೋರಿಸಿರೋದು, ಬಟ್ ಇಲ್ಲಿ ನಾನು ಯಾವುದೇ ಮಾರ್ಕ್ ಹಾಕಿಲ್ಲ. ಏನಕ್ಕೆ ಅಂತ ಅಂದ್ರೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕು, ಹಾಗಾಗಿ ಜಸ್ಟ್ ಒಂದು ಲೆಂತ್ ಮಾರ್ಕ್ ಹಾಕಿದ್ದೀನಿ, ನೆಕ್ ಪ್ಯಾಟರ್ನ್ ಹಾಗೆ ಫ್ರಂಟ್ ಶೇಪ್. ಸೊ ಇಷ್ಟು, ಯಾವುದೇ ಮೆಷರ್ ಹಾಕಿಲ್ಲ, ಜಸ್ಟ್ ಒಂದು ಸ್ಕೆಚ್ ಹಾಕಿದ್ದೀನಿ. ಸೊ ಇಲ್ಲಿ ಏನ್ ಮಾಡ್ಬೇಕು ನೀವು, ಈ ಫ್ರಂಟ್ ಪಾರ್ಟ್ ನೋಡಿ, ಸಪೋಸ್ ನಿಮ್ಗೆ ಇಷ್ಟು ಉದ್ದ, ನಿಮ್ಗೆ ಎಕ್ಸಾಕ್ಟ್ ಇಷ್ಟು ಉದ್ದ ಬೇಕಿರುತ್ತೆ. ಸೊ ನೀವು ಮೆಷರ್ಮೆಂಟ್ ಸರಿಯಾಗಿ ತಗೊಳ್ದಿರಾ ಏನ್ ಮಾಡ್ತೀರಾ, ಇಲ್ಲಿ ತಗೊಳ್ತೀರಾ 1 ಇಂಚ್ ಆರ್ 2 ಇಂಚ್ ಕಡಿಮೆ ತಗೊಳ್ತೀರಾ ಅನ್ಕೊಳ್ಳಿ, ಓಕೆನಾ? 1 ಇಂಚ್ ಆರ್ 2 ಇಂಚ್ ಕಡಿಮೆ ತಗೊಳ್ತೀರಾ. ನಿಮ್ಮ ಬಸ್ಟ್ ಪಾಯಿಂಟ್ ಏನಿದೆ ಅದು ಎಕ್ಸಾಕ್ಟ್ ತಗೊಳ್ಬೇಕು. ಬ್ಲೌಸ್ ಅಲ್ಲಿ ಮೇನ್ ಪ್ರಾಬ್ಲಮ್ ಬರೋದೇ ನೀವು ಬಸ್ಟ್ ಪಾಯಿಂಟ್ ಕರೆಕ್ಟ್ ಆಗಿ ಹಿಡ್ದಿರಾ, ಓಕೆನಾ? ಸೊ ನೀವು ಇಲ್ಲಿಂದ ಬಸ್ಟ್ ಪಾಯಿಂಟ್ ನಿಮ್ದು ಇಲ್ಲಿರುತ್ತೆ. ಸೊ ಬಸ್ಟ್ ಪಾಯಿಂಟ್ ಇಲ್ಲಿರುತ್ತೆ, ಓಕೆನಾ? ನೀವು ಲೆಂತ್ ಕಡಿಮೆ ತಗೊಂಡಿರ್ತೀರಾ, ನಿಮಗೆ ಲೆಂತ್ ಬೇಕಾಗಿರೋದು ಇಲ್ಲಿ. ಸಪೋಸ್ ನೀವು ಲೆಂತ್ ಕಡಿಮೆ ತಗೊಂಡು ಇಲ್ಲಿಗೆ ತಗೊಂಡಿರ್ತೀರಾ ಅನ್ಕೊಳ್ಳಿ. ಸೊ ಬಸ್ಟ್ ಪಾಯಿಂಟ್ ಇಲ್ಲಿರುತ್ತೆ. ನೀವು ಲೆಂತ್ ಕಡಿಮೆ ತಗೊಂಡಾಗ ಈ ಬಸ್ಟ್ ಪಾಯಿಂಟ್ ಏನಾಗುತ್ತೆ, ಮೇಲಕ್ಕೆ ಹೋಗುತ್ತೆ. ಸೊ ನೀವು ಮಾರ್ಕ್ ಮಾಡುವಾಗ ಮೇಲಕ್ಕೆ ಹೋಗುತ್ತೆ. ಇಲ್ಲಿ ಇರ್ಬೇಕಾಗಿರುವಂತದ್ದು ಇಲ್ಲಿ ಇರ್ಬೇಕಾಗಿರುವಂತದ್ದು ಇಲ್ಲಿ ತಗೊಳ್ತೀರಾ. ಸೊ ಆವಾಗ ನೀವೇನು ಡಾಟ್ಸ್ ಹಾಕ್ತೀರಾ, ಈ ಬಸ್ಟ್ ಪಾಯಿಂಟ್ ಏನಿದೆ ಇದ್ರ ಸುತ್ತ ಬರುತ್ತೆ ಡಾಟ್ಸ್. ಸೊ ನೋಡಿ, ಇಷ್ಟು ತಗೊಂಡಿರ್ತೀರಲ್ವಾ, ಇಲ್ಲಿ ಬಸ್ಟ್ ಪಾಯಿಂಟ್ ಇದೆ ಅಲ್ವಾ, ಇದ್ರ ಸುತ್ತ ಬರುತ್ತೆ. ಸೊ ಬಸ್ಟ್ ಪಾಯಿಂಟ್ ನಿಮ್ದು ಎಲ್ಲಿರೋದು, ನಿಮ್ಮ ಕಫ್ ಇರೋದು ಇಲ್ಲಿ. ಸೊ ನೀವು ಇಲ್ಲಿ ತಗೊಳ್ತೀರಾ. ಸೊ ಅವಾಗ ಏನಾಗುತ್ತೆ, ಬ್ಲೌಸ್ ಈ ಕಫ್ ಹತ್ರ ನಮ್ಗೆ ಫಿಟ್ ಆಗಿ ಕೂತ್ಕೊಂಡಿಲ್ಲ ಅಂದ್ರೆ ಬ್ಲೌಸ್ ಏನಾಗುತ್ತೆ, ಮೇಲಕ್ಕೆ ಎತ್ಕೊಳ್ಳುತ್ತೆ. ಗೊತ್ತಾಯ್ತಾ ರೀಸನ್? ಸೊ ಅದೇ ನೀವು ಏನಾದ್ರೂ ಎಕ್ಸಾಕ್ಟ್ ಆಗಿ ಇಲ್ಲಿಗೆ ತಗೊಂಡು ನೋಡಿ, ಇಲ್ಲಿಗೆ ತಗೊಂಡು ನಿಮ್ ಕಫ್ ಪಾಯಿಂಟ್ ಇಲ್ಲಿರುತ್ತಲ್ವಾ, ಸೊ ಇಲ್ಲಿರುತ್ತೆ ನಿಮ್ ಕಫ್ ಪಾಯಿಂಟ್. ನೀವು ಕರೆಕ್ಟ್ ಆಗಿ ಇಲ್ಲಿಗೆ ತಗೊಂಡು ಇದ್ರ ಸುತ್ತ ನಿಮ್ಮ ಏನ್ ಡಾಟ್ಸ್ ಇದೆ, ಸೊ ಅದು ಬಂದಾಗ ನಮ್ಗೆ ಇಲ್ಲಿ ಫಿಟ್ ಆಗಿ ಕೂರುತ್ತೆ. ಸೊ ಇವಾಗ ಇಲ್ಲಿ ಕೂತ್ಕೊಬೇಕಾಗಿರೋದು ಬಂದು ಇಲ್ಲಿ ಕೂತ್ಕೊಂಡ್ರೆ ಬ್ಲೌಸ್ ಎಲ್ಲಿ ಕೂತ್ಕೊಳ್ಳುತ್ತೆ, ಆಟೋಮೆಟಿಕ್ ಆಗಿ ಮೇಲಕ್ಕೆ ಎತ್ಕೊಳ್ಳುತ್ತೆ. ಪ್ರಾಬ್ಲಮ್ ಮೇನ್ ಪ್ರಾಬ್ಲಮ್ಮೇ ಅದು. ಸೊ ಹಂಗಾಗಿ ಈ ಬಸ್ಟ್ ಪಾಯಿಂಟ್ ಮತ್ತೆ ಈ ಲೆಂತ್, ಫ್ರಂಟ್ ನ ಲೆಂತ್, ಫ್ರಂಟ್ ಅಥವಾ ಬ್ಯಾಕ್, ನೀವು ಲೆಂತ್ ಏನ್ ತಗೊಳ್ತೀರಾ ಅದು ಫ್ರಂಟ್ ಪಾರ್ಟ್ ಅಲ್ಲೇ ತಗೊಳ್ಳಿ. ಫ್ರಂಟ್ ಪಾರ್ಟ್ ಅನುಸಾರ ನೀವು ಲೆಂತ್ ಹಾಕೊಳ್ಳಿ, ಅವಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಬ್ಯಾಕ್ ಅಲ್ಲೂ ಕರೆಕ್ಟ್ ಆಗಿ ಬರುತ್ತೆ. ಫ್ರಂಟ್ ಪಾರ್ಟ್ ಅಲ್ಲಿ ಲೆಂತ್ ತಗೊಂಡು ನೀಟಾಗಿ ಹಾಕೊಳ್ಳೋದ್ರಿಂದ ಬಸ್ಟ್ ಪಾಯಿಂಟ್ ನೀವು ಕರೆಕ್ಟ್ ಆಗಿ ಹಾಕ್ಬೇಕು. ಬಸ್ಟ್ ಪಾಯಿಂಟ್ ಕರೆಕ್ಟ್ ಆಗಿ ಹಾಕ್ತೀರಾ. ಸೊ ನೀವು ಇಷ್ಟು ಲೆಂತ್ ತಗೊಂಡು ಬಸ್ಟ್ ಪಾಯಿಂಟ್ ಇಲ್ಲ ಹಾಕ್ತೀರಾ? ಖಂಡಿತ ಇಲ್ಲ ಅಲ್ವಾ? ಸೊ ಅದ್ ಎಲ್ಲಿದೆ ಅಲ್ಲಿ ಬರುತ್ತೆ. ಸೊ ಅವಾಗ ಅದ್ರ ಸುತ್ತ ನಿಮ್ಮ ಡಾಟ್ ಬರುತ್ತೆ. ಸೊ ಅವಾಗ ಅದ್ರಲ್ಲಿ ಫಿಟ್ ಆಗಿ ಕೂರುತ್ತೆ. ಆವಾಗ ಏನಾಗುತ್ತೆ, ಇಲ್ಲಿ ಫಿಟ್ ಆಗಿ ಕೂತ್ಕೊಂಡು ಇಲ್ಲಿಂದ ಸ್ವಲ್ಪ 1 ಇಂಚ್ ಅಥವಾ 2 ಇಂಚ್ ನೀವು ಎಕ್ಸ್ಟ್ರಾ ಲೆಂತ್ ಬ್ಲೌಸ್ ನ ಉದ್ದ ತಗೊಂಡ್ರೆ 100% ನಿಮ್ಗೆ ಬ್ಲೌಸ್ ಈ ರೀತಿ ಕೈ ಎತ್ತಿದಾಗ ಮೇಲೆ ಎತ್ಕೊಳ್ಳಲ್ಲ. ಮೇನ್ ರೀಸನ್ ಇದು. ಸುಮಾರಷ್ಟು ಜನ ಕಮೆಂಟ್ ಮಾಡ್ತೀರಾ, ಸುಮಾರಷ್ಟು ಜನಕ್ಕೆ ನಾನು ರಿಪ್ಲೈ ಮಾಡಿದೀನಿ ಕಮೆಂಟ್ ಬಾಕ್ಸ್ ಅಲ್ಲಿ, ಆದ್ರೂ ಅದು ನಿಮ್ಗೆ ಅರ್ಥ ಆಗಿಲ್ಲ. ನಾನು ಇನ್ನೂ ಒಂದ್ಸರಿ ಹೇಳ್ತೀನಿ, ಫ್ರಂಟ್ ಇಂದ ನೀವು ಲೆಂತ್ ತಗೊಳ್ಳಿ, ಬಹಳ ಇಂಪಾರ್ಟೆಂಟ್. ಒಂದು ಬಸ್ಟ್ ಪಾಯಿಂಟ್ ಏನಿದೆ, ಬಸ್ಟ್ ಪಾಯಿಂಟ್ ಇನ್ನೂ ಒಂದ್ಸರಿ ತೋರಿಸ್ತೀನಿ, ಸುಮಾರು ವಿಡಿಯೋದಲ್ಲಿ ತೋರಿಸಿದೀನಿ. ಇಲ್ಲಿ ಇಟ್ಕೊಂಡು ನಿಮ್ಮ ಬಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ಅಲ್ಲಿ ಮೆಷರ್ ತಗೊಂಡು ಅದಕ್ಕೆ ಹಾಫ್ ಇಂಚ್ ಇಟ್ಬಿಟ್ಟು ನೀವು ಬಸ್ಟ್ ಪಾಯಿಂಟ್ ನ ಮಾರ್ಕ್ ಹಾಕ್ಬೇಕು, ಓಕೆನಾ? ಸೊ ಅದ್ರ ಸುತ್ತ ಡಾಟ್ ಬರ್ಬೇಕು. ಸೊ ನೀವು ಬಸ್ಟ್ ಪಾಯಿಂಟ್ ಇಲ್ಲಿರೋದನ್ನ ತಗೊಂಬಂದು ಇಲ್ಲಿಗೆ ಮಾರ್ಕ್ ಹಾಕೊಂಡು, ಅಂದ್ರೆ ಇಲ್ಲಿಗ ಅಥವಾ ಇಲ್ಲಿಗೆ ಹಾಕೊಂಡು ಇದ್ರ ಸುತ್ತ ನಿಮ್ ಡಾಟ್ ಬಂದ್ರೆ, ಸೊ ನಿಮ್ ಕಫ್ ಇರೋದು ಇಲ್ಲಿ, ಇಲ್ಲಿ ನೀವು ಹಾಕಿದ್ರೆ ಬ್ಲೌಸ್ ಹೆಂಗ್ ಕೂತ್ಕೊಳ್ಳುತ್ತೆ? 100% ಅನ್ಕಂಫರ್ಟಬಲ್ ಫೀಲು, ರಿಂಕಲ್ಸು, ಹಿಂಗ್ ಎತ್ತದಾಗ ಮೇಲಕ್ಕೆ ಎತ್ಕೊಳ್ಳೋದು, ಸುಮಾರಷ್ಟು ಪ್ರಾಬ್ಲಮ್ ಬರದೆ ಈ ಮೇನ್ ಎರಡು, ಒಂದು ಲೆಂತ್, ಎರಡನೇದು ಬಸ್ಟ್ ಪಾಯಿಂಟ್. ಸೊ ಎರಡು ರೀಸನ್ ನೀವು ಕೈ ಎತ್ತಿದಾಗ ಮೇಲಕ್ಕೆ ಎತ್ಕೊಳ್ಳುತ್ತಲ್ಲ ಬ್ಲೌಸು, ಅದಕ್ಕೆ ಎರಡು ರೀಸನ್. ಸಿಂಪಲ್ ಆಗಿ ಏನ್ ಕಮೆಂಟ್ ಬರ್ತಾನೆ ಇತ್ತು, ಸೊ ಆ ಕಮೆಂಟ್ಗೆ ಆನ್ಸರ್ ಮಾಡ್ಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದು. ಸಿಂಪಲ್ ಆಗಿ ಒಂದು ಹೇಳ್ಬಿಡೋಣ, ಎಲ್ಲಾ ಬ್ಲೌಸ್ ಕಟಿಂಗ್ ಜೊತೆ ಹೇಳಿದ್ರೆ ಅರ್ಥ ಆಗಲ್ಲ. ಸೊ ಇದ್ರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ರೆ ಖಂಡಿತ ನಿಮ್ಗೆ ಅರ್ಥ ಆಗುತ್ತೋ ಅನ್ನೋ ಒಂದು ಕಾರಣಕ್ಕೆ ನಾನು ಈ ವಿಡಿಯೋ ಮಾಡಿದ್ದು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ, ನೀವು ಕರೆಕ್ಟ್ ನಾನು ಹೇಗೆ ಹೇಳ್ದೆ ಆ ರೀತಿ ಲೆಂತ್ ತಗೊಳ್ಳಿ. ಫುಲ್ಲು ಬ್ಲೌಸ್ ಲೆಂತ್ ಹೇಗೆ ತಗೊಳ್ಳೋದು ಬಾಡಿ ಮೆಷರ್ಮೆಂಟ್ ಪ್ರಕಾರ ಅಂತ ಸುಮಾರಷ್ಟು ವಿಡಿಯೋದಲ್ಲಿ ಹಾಕಿದ್ದೀನಿ. ಚಾನಲ್ ಚೆಕ್ ಮಾಡಿ, ವಿಡಿಯೋ ಸಿಕ್ಕತ್ತೆ. ಸೊ ಅದ್ರ ಪ್ರಕಾರ ನೀವು ಮೆಷರ್ಮೆಂಟ್ ತಗೊಂಡು 100% ನೀವು ಮಾರ್ಕ್ ಮಾಡಿದ್ರೆ 100% ಬ್ಲೌಸ್ ನೀಟಾಗಿ ಬರುತ್ತೆ. ಸೊ ಇದೊಂದು ಫಾಲೋ ಮಾಡಿ, ಬಸ್ಟ್ ಪಾಯಿಂಟ್ ಹಾಗೆ ಲೆಂತ್, ಓಕೆನಾ? ಶೋಲ್ಡರ್ ಮತ್ತೆ ಆರ್ಮ್ ಸುಮಾರಷ್ಟು ವಿಡಿಯೋ ಮಾಡಿದೀನಿ. ಸೊ ಡೇ ಒನ್ ಒನ್ ವಿಡಿಯೋನೇ ನೋಡ್ಕೊಂಡ್ ಬನ್ನಿ, ಕಂಪ್ಲೀಟ್ ಕ್ಲಾಸಸ್ ಸಿಕ್ಬಿಡುತ್ತೆ ನಿಮ್ಗೆ ಬ್ಲೌಸ್ದು. ಸೊ ಇದು ಸಪ್ರೇಟ್ ಆಗಿ ಲೆಂತ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿರೋದು. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಟಾಪಿಕ್ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಇಂಟ್ರೆಸ್ಟ್ ಇದ್ದವರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು. ಇನ್ನು ನಾನು ಡೇಟ್ ನ ಫಿಕ್ಸ್ ಮಾಡಿಲ್ಲ, ಬಟ್ ಜುಲೈ ಮಂತ್ ಅಲ್ಲಿ 100% ನಾನು ಫಿಫ್ತ್ ಬ್ಯಾಚ್ ನ ಶುರು ಮಾಡ್ತಾ ಇದ್ದೀನಿ. 1 2 3 4 4 ಬ್ಯಾಚ್ ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾ ಇದೆ. ಸೊ ಫಿಫ್ತ್ ಬ್ಯಾಚ್ ಜುಲೈ ಮಂತ್ ಅಲ್ಲಿ. ಸೊ ಅದ್ರ ಡೇಟ್ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮ್ ಕೂಡ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. Okay, take care, bye, thank you.